ನಮಸ್ಕಾರ, welcome to Yo T V Kannada. ಚಂದನವನದಲ್ಲಿ ಎರಡ್ ಸಾವಿರದ ಆರರಲ್ಲಿ ಎರಡು ಫಿಲ್ಮ್ಗಳು ಮೈಲುಗಲ್ಲು ಸಾಧಿಸಿತು. ಅದರಲ್ಲಿ ಮುಂಗಾರು ಮಳೆ ಪ್ರೇಮಿಗಳಿಗೆ ಇಷ್ಟವಾದರೆ, ಇತ್ತ ಬ್ಲ್ಯಾಕ್ ಚೀತಾ ಅಂತಾನೆ ಕರೆಯಲ್ಪಡುವ ದುನಿಯಾ ವಿಜಿ ಅವರ ದುನಿಯಾ ಸಿನಿಮಾ ಮಾತ್ರ ಫೈಟ್ ಇಷ್ಟಪಡುವ ಸಿನಿ ಪ್ರಿಯರಲ್ಲಿ ಭಾರಿ ಅಚ್ಚುಮೆಚ್ಚು ಗಳಿಸಿತು. ಅದರಲ್ಲೂ ಅವರು ಡ್ಯೂಪ್ ಇಲ್ಲದೆ ಮಾಡಿರುವ ಸಾಹಸಗಳಂತೂ ಕಣ್ಣಿಗೆ ರಾಚುವಂತೆ ಇದ್ವು. ಸಾಮಾನ್ಯರಿಂದ ಅಸಾಮಾನ್ಯ ಚಿತ್ರ ಎಂದೇ ಕರೆಯಲ್ಪಡುವ ಈ ಚಿತ್ರ ಈಗಲೂ ಕೂಡ ಶ್ರೇಷ್ಠ ಚಿತ್ರವಾಗಿದೆ. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಇನ್ನೂರು ರೂಪಾಯಿ ಕೂಲಿ ಮಾಡುತ್ತಿದ್ದ ಒಬ್ಬ ಸಾಮಾನ್ಯ ಯುವಕ ಈಗ ಕರ್ನಾಟಕದ ರಜನಿಕಾಂತ್ ಹೇಗಾದ್ರು ಎಂದು ತಿಳಿಸುವ ಪ್ರಯತ್ನ ಅಷ್ಟೇ. ಜೀವನದಲ್ಲಿ ಅನೇಕರು ಏನಾದರೂ ಸಾಧಿಸಬೇಕು ಎಂಬ ಛಲದಿಂದ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡುತ್ತಾರೆ. ಆದ್ರೆ ಸಿನಿಮಾ ರಂಗಕ್ಕೆ ಬಂದವರೆಲ್ಲರೂ ಯಶಸ್ವಿ ಆಗುದಿಲ್ಲ. ಕೆಲವರು ಪ್ರಯತ್ನಿಸುತ್ತಾರೆ, ಇನ್ನು ಕೆಲವರು ಎಲ್ಲಿ ಸೋಲ್ತೇವೋ ಎನ್ನುವ ಭಯದಿಂದ ಪ್ರಯತ್ನವನ್ನ ಮಾಡದೆ ಅರ್ಧದಲ್ಲೇ ಕೈ ಬಿಡುತ್ತಾರೆ. ಆದ್ರೆ ಇಲ್ಲಿ ಹಲವು ಸೋಲುಗಳನ್ನ ಮೆಟ್ಟಿ ನಿಂತು ಇಂದು ಸ್ಟಾರ್ ಹೀರೋ ಆಗಿರುವ ವ್ಯಕ್ತಿ ದುನಿಯಾ ವಿಜಯ್. ಹೌದು, ಈಗ ನೀವು ನೋಡುತ್ತಿರುವ ದುನಿಯಾ ವಿಜಯ್ ಮೊದಲಿಗೆ ಆಗಿರ್ಲಿಲ್ಲ. ದುನಿಯಾ ವಿಜಯ್ ಇವತ್ತು ಈ ಸ್ಥಾನಕ್ಕೆ ಬರಲು ಎದುರಿಸಿರುವ ಹಾದಿ ಅಷ್ಟು ಸುಲಭವಾಗಿರ್ಲಿಲ್ಲ. ಸಿನಿಮಾ ರಂಗದಲ್ಲಿ ಅಥವಾ ಯಾವುದೇ ಕ್ಷೇತ್ರದಲ್ಲಿ ಏನನ್ನಾದರೂ ಸಾಧಿಸಲು ಸಾಮಾನ್ಯ ವ್ಯಕ್ತಿಗೆ ಯಶಸ್ಸು ಅಷ್ಟು ಸುಲಭವಾಗಿ ಸಿಗುವುದಿಲ್ಲ. ದುನಿಯಾ ವಿಜಯ್ಗೆ ಹೀರೋ ಆಗುವುದು ಅಷ್ಟು ಸುಲಭದ ಕೆಲಸವೂ ಕೂಡ ಆಗಿರಲಿಲ್ಲ. ವಿಜಯ್ ಮೊದಲಿಗೆ ಸ್ಟಂಟ್ ಆರ್ಟಿಸ್ಟ್ ಆಗಿ ಸಿನಿಮಾ ರಂಗಕ್ಕೆ ಪ್ರವೇಶ ಮಾಡ್ತಾರೆ. ನಂತರ ಬೆಂಗಳೂರಿನ ಜಿಮ್ಗಳಲ್ಲಿ ದೈಹಿಕ ಕಸರತ್ತುಗಳನ್ನ, ಅಭ್ಯಾಸಗಳನ್ನ ಮಾಡುವ ಕೆಲಸದಲ್ಲಿ ತೊಡಗಿಸಿಕೊಳ್ತಾರೆ. ಸಹ ನಟನಾಗಿ, ಸ್ಟಂಟ್ ಆರ್ಟಿಸ್ಟ್ ಆಗಿ ಕನ್ನಡ ಸಿನಿಮಾ ರಂಗದಲ್ಲಿ ಕೆಲಸ ಮಾಡುತ್ತಿದ್ರು. ಪ್ರತಿನಿತ್ಯ ಕೈಕಾಲು ಮುರಿದುಕೊಂಡು ಕೇವಲ ಇನ್ನೂರು ರೂಪಾಯಿಗಳನ್ನ ಸಂಪಾದನೆ ಮಾಡ್ತಿದ್ರಂತೆ. ಸ್ಟಂಟ್ ಆರ್ಟಿಸ್ಟ್ ಆಗಿದ್ದಂತಹ ದುನಿಯಾ ವಿಜಿಗೆ ಕಲಾವಿದನಾಗಬೇಕೆಂಬ ಆಸೆ ಹುಟ್ಟಿತು. ತಾನೂ ಸಿನಿಮಾದಲ್ಲಿ ಎಲ್ಲೋ ಮೂಲೆಯಲ್ಲಿ ಕಾಣುವಂತಹ ಸ್ಟಂಟ್ ಆರ್ಟಿಸ್ಟ್ ಆಗಬಾರದು, ಒಬ್ಬ ಕಲಾವಿದನಾಗಬೇಕು ಎಂಬ ಆಸೆ ಅವರಲ್ಲಿ ಚಿಗುರಿತ್ತು. ಆಗ ಸಿಕ್ಕ ಸಿಕ್ಕ ಪಾತ್ರಗಳಲ್ಲಿ ದುನಿಯಾ ವಿಜಯ್ ಅಭಿನಯ ಮಾಡಲು ಆರಂಭಿಸಿದ್ರು. ಸಣ್ಣ ಸಣ್ಣ ಪಾತ್ರಗಳಿಗೆ ಬಣ್ಣ ಹಚ್ಚುತ್ತಿದ್ದ ವಿಜಯ್ಗೆ ಒಂದು ಸಿನಿಮಾದಲ್ಲಿ ನಟಿಸುವ ಅವಕಾಶವೂ ಕೂಡ ಸಿಕ್ಕಿತು. ಎರಡ್ ಸಾವಿರದ ಎರಡರಲ್ಲಿ ಅನೇಕ ಸಿನಿಮಾಗಳಲ್ಲಿ ಸ್ಟಂಟ್ ಮಾಸ್ಟರ್ ಆಗಿ ಕೆಲಸ ಮಾಡುತ್ತಿದ್ದ Duniya Vijay Ranga S S L C ಸಿನಿಮಾದ ಮೂಲಕ ಮೊದಲ ಪೂರ್ಣ ಪಾತ್ರದಲ್ಲಿ ನಟಿಸಿದ್ರು. ಸೂರ್ಯ ಅವರ ದುನಿಯಾ ಸಿನಿಮಾದಲ್ಲಿ ನಾಯಕನಾಗಿ ಯೋಗರಾಜ್ ಭಟ್ರ ಸಲಹೆಯಂತೆ ಆಯ್ಕೆ ಮಾಡಿದ್ರು. ಎರಡ್ ಸಾವಿರದ ಏಳರಲ್ಲಿ ಈ ಚಿತ್ರ ಬ್ಲಾಕ್ ಬಸ್ಟರ್ ಹಿಟ್ ಆಗಿ ಕನ್ನಡ ಸಿನಿಮಾ ರಂಗದಲ್ಲಿ ಚರಿತ್ರೆಯನ್ನ ಸೃಷ್ಟಿ ಮಾಡಿತು. ಈ ಸಿನಿಮಾದಲ್ಲಿ ಅಭಿನಯಕ್ಕಾಗಿ ದುನಿಯಾ ವಿಜಯ್ ಹಲವು ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ರು. ಈ ಮೂಲಕ ಎಲ್ಲೋ ಮೂಲೆ ಗುಂಪಾಗಿದ್ದ ದುನಿಯಾ ವಿಜಯ್ ಮನೆ ಮಾತಾಗಿದ್ರು. ಅಂದಿನಿಂದ ಇಂದಿನವರೆಗೆ ಕಂಠೀರವ, ಭೀಮಾ ತೀರದಲ್ಲಿ ಕರಿ ಚಿರತೆ, ಜಂಗ್ಲಿ, ಜರಾಸಂಧ, ಸಲಗ ಮುಂತಾದ ಚಿತ್ರಗಳಿಂದ ಅವರ ಕರಿಯರ್ ಮುಂದುವರೆದಿದೆ. ಇವರನ್ನ ಕನ್ನಡ ಚಿತ್ರರಂಗದ ಸ್ಟಾರ್ ಹೀರೋಗಳಲ್ಲಿ ಒಬ್ಬರನ್ನಾಗಿ ಮಾಡಿದೆ. ಹೀಗೆ ಹತ್ತು ವರ್ಷಗಳ ಶ್ರಮಕ್ಕೆ ದುನಿಯಾ ವಿಜಯ್ ಸ್ಟಾರ್ ಹೀರೋ ಆಗಿ ಕನ್ನಡ ಚಿತ್ರರಂಗದಲ್ಲಿ ಸ್ಥಾನ ಪಡೆದುಕೊಂಡಿದ್ದಾರೆ. ಅಂದು ಸ್ಟಂಟ್ ಆರ್ಟಿಸ್ಟ್ ಕೆಲಸವನ್ನೇ ನಂಬಿಕೊಂಡು ಕಲಾವಿದನಾಗಬೇಕೆಂಬ ಕನಸು ಕಾಣದಿದ್ರೆ ಇವತ್ತು ಅವರು ಈ ಸ್ಥಾನಕ್ಕೆ ಬರಲು ಸಾಧ್ಯವಾಗುತ್ತಿರಲಿಲ್ಲ. ಆದ್ದರಿಂದ ಸೋಲು ಗೆಲುವು ಏನೇ ಆಗಿರಲಿ ಪ್ರಯತ್ನ ಮುಖ್ಯ. ಕಠಿಣ ಪರಿಶ್ರಮ, ಕೆಲಸದಲ್ಲಿ ಶ್ರದ್ಧೆ ಇದ್ರೆ ನಿಜಕ್ಕೂ ನೀವು ಏನನ್ನಾದರೂ ಜೀವನದಲ್ಲಿ ಸಾಧಿಸಬಹುದು ಅನ್ನೋದಕ್ಕೆ ಈ ದುನಿಯಾ ವಿಜಿನೇ ಸಾಕ್ಷಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.